ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇಘಶ್ರೀ, ಆ, ವಯನಾಡ್ ಜಿಲ್ಲಾಧಿಕಾರಿ. ಆ, ವಯನಾಡಲ್ಲಿ ದುರಂತ ಆಯಿತು. ದುರಂತ ಆಗಿದ ಮೇಲೆ ಆ, ಸುಮಾರು ಜನಗಳು ಆ, ನಮ್ಮ ಜಿಲ್ಲೆಯಲ್ಲಿ ಟೂರಿಸಂನ ಅವಲಂಬಿಸಿ ಜೀವ ಜೀವನ ಮಾಡುವಂತಹ ಜನಗಳಿದ್ದಾರೆ. ಇಲ್ಲಿ ರೋಡ್ ಸೈಡಲ್ಲಿ ಚಿಕ್ಕದಾಗಿ ನೆಲ್ಲಿಕಾಯಿ, ಮಾವಿನಕಾಯಿ ಈ ರೀತಿ ಮಾರಿ ಬದುಕುವಂತಹ ಜನಗಳು, ಹೋಮ್ ಸ್ಟೇ ಪಕ್ಕದಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ಹೋಮ್ ಸ್ಟೇಗೆ ಅವಶ್ಯಕತೆ ಇರುವಂತಹ ಆ, ಊಟವನ್ನ, ಭಕ್ಷಣವನ್ನ ಮಾಡಿಕೊಡುವಂತಹ, ತಲುಪಿಸುವಂತಹ ಜನಗಳು, taxi drivers, auto drivers, jeep ಓಡ್ ಓಡಿಸುವಂತಹ ಜನಗಳು, ಹೀಗಾಗಿ ಸುಮಾರು ಸಾವಿರಾರು ಜನಗಳಿಗೆ ಈ ದುರಂತದಿಂದ ಆ, ಕೆಲಸ ಇಲ್ಲ ಇಲ್ಲದೆ ಆಗಿದೆ. ಅವರ ಜೀವನೋಪಾಧಿ ಎಲ್ಲ ನಷ್ಟ ಆಗಿ ಹೋಗಿದೆ. ಸೊ ಹಾಗಾಗಿ ಆ, ವಯನಾಡ್ನ ಟೂರಿಸಂನ ರಿವೈವ್ ಮಾಡ್ಲಿಕ್ಕಂತ ನಾವು ವಯನಾಡ್ ಉತ್ಸವನ ಸ್ಟಾರ್ಟ್ ಮಾಡಿದ್ದೀವಿ. ಅಕ್ಟೋಬರ್ ಎರಡರಿಂದ ಹತ್ತನೇ ತಾರೀಕುವರೆಗೂ ಎನ್ನೂರು, ಕಾರಾಪುರ, ಆ, ಸುಲ್ತಾನ್ ಬತ್ತೇರಿ ಟೌನ್ ಸ್ಕ್ವೇರ್, ಹೀಗೆ ಆ, ವಿವಿಧ ಜಾಗಗಳಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆ, ಅದರ ಜೊತೆಗೆ ಫುಡ್ ಫೆಸ್ಟಿವಲ್, ಕಲ್ಚರಲ್ ಫೆಸ್ಟಿವಲ್, ಹೀಗೆ ಟ್ರೈಬಲ್ ಥೀಮ್, ಹೀಗೆ ಸುಮಾರು ಪ್ರೋಗ್ರಾಮ್ಸ್ನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಆದ್ರಿಂದ ದಯವಿಟ್ಟು ಎಲ್ಲವರು ಇದರಲ್ಲಿ ಎಲ್ಲರೂ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಆ, ವಯನಾಡ್ ಜೊತೆಗೆ ನಿಮ್ಮ ಸಾಲಿಡಾರಿಟಿನ ತೋರಿಸ್ಬೇಕು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಆ, ಜ- ಆದಷ್ಟು ಜನಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಯನಾಡ್ ಟೂರಿಸಂನ ರಿವೈವ್ ಮಾಡಬೇಕು ಅಂತ ಹೇಳಿ.